ನಮಸ್ಕಾರ ಸ್ನೇಹಿತರೆ, ಇರಾನ್ನಿಂದ ಭಾರತೀಯರನ್ನು ಮತ್ತೆ ಭಾರತಕ್ಕೆ ವಾಪಸ್ ಕರೆತಂದಿದ್ದಾರೆ. ಹೌದು ಸ್ನೇಹಿತರೆ, ನಮ್ಮ ಭಾರತೀಯರನ್ನು ಇರಾನ್ನಿಂದ ಮತ್ತೆ ನಮ್ಮ ಭಾರತಕ್ಕೆ ಕರೆದುಕೊಂಡು ಬಂದುಬಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಮತ್ತು ಯಾಕೆ ಕರೆತಂದರು, ಇರಾನ್ನಲ್ಲಿ ಏನೇನು ನಡೀತಾ ಇದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಇತ್ತೀಚಿನ ಹಲವಾರು ಪ್ರತಿಭಟನೆಗಳು, ಆಂತರಿಕ ಪ್ರತಿಭಟನೆಗಳು, ರಾಜಕೀಯ ಒತ್ತಡ, ಗಲಾಟೆ ಗಲಭೆಗಳು, ಆಂಧ್ರತ ಆತಂಕ, ಭದ್ರತಾ ಆತಂಕ, ಕೆಲ ಪ್ರದೇಶಗಳಲ್ಲಿ ಇಂಟರ್ನೆಟ್ ಸಂಪೂರ್ಣ ಬಂದಾಗಿದೆ, ಕರೆಂಟ್ ಇಲ್ಲ, ಯಾರ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಯಾರ ಜೊತೆ ಸಂಭಾಷಣೆ ಮಾಡಬೇಕು, ಏನಾಗ್ತದೋ ಯಾರಿಗೂ ಗೊತ್ತಿಲ್ಲ. ಹೌದು ಸ್ನೇಹಿತರೆ, ಇನ್ನು ಹೆಚ್ಚೆಚ್ಚು ಹಲವು ಕಾರಣಗಳಿಂದ ಭಾರತೀಯರನ್ನು ಮತ್ತೆ ಭಾರತಕ್ಕೆ ವಾಪಸ್ ಕರೆತಂದಾಯಿತು. ಹೌದು ಸ್ನೇಹಿತರೆ, ಇರಾನ್ನಲ್ಲಿ ಎಷ್ಟು ಭಾರತೀಯರು ಇದ್ದಾರೆ ಎಂದು ನೋಡೋದಾದರೆ ಸುಮಾರು 9,000ಕ್ಕಿಂತ ಹೆಚ್ಚು ಭಾರತೀಯರು ಇರಾನ್ನಲ್ಲಿ ಇದ್ದಾರೆ. ಅಲ್ಲಿ ಅಂತರದಲ್ಲಿ ಈ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಉದ್ಯೋಗಕ್ಕಾಗಿ ಹೋಗುವವರು, ಧಾರ್ಮಿಕ ಯಾತ್ರಿಕರು, ತಾಂತ್ರಿಕ ಕೆಲಸಗಾರರು, ಇವರೆಲ್ಲರ ಸುರಕ್ಷತೆಯೇ ಭಾರತ ಸರ್ಕಾರ ಮೊದಲ ಆದ್ಯತೆ ಎಂದು ಭಾವಿಸು ಇವ ಕೆಲವರನ್ನು ಭಾರತಕ್ಕೆ ಕರೆತಂದರು. ಹೌದು ಸ್ನೇಹಿತರೆ, ಈ ಭಾರತ ಯಾಕೆ ವಾಪಸ್ ಬರಲು ನಿರ್ಧರಿಸಿ ನೋಡೋದಾದರೆ, ಇವಾಗ ಇರಾನ್ನಲ್ಲಿ ಸದ್ಯದ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ಇನ್ನು ಮುಂದೆ ಏನಾಗುತ್ತಿತ್ತೋ ಯಾರಿಗೂ ಗೊತ್ತಿಲ್ಲ. ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಬೋದು, ಸಮಸ್ಯೆ ಆಗ್ಬೋದು ಇರಾನ್ನಲ್ಲಿ. ಅದರಲ್ಲಿ ಭಾರತೀಯರಿಗೆ ಏನೇನು ಆಗ್ಬೋದು. ಇವಾಗ ಸದ್ಯ ಅಮೇರಿಕಾ ಇರಾನ್ನಲ್ಲಿ ಯಾವ ಥರ ನಡೀತಾ ಇದೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದರಿಂದ ಮತ್ತೆ ವಿಮಾನ ಸೇವೆಗಳು ನಿಂತರೆ ಹೊರಬರಲು ತುಂಬ ಕಷ್ಟ ಆಗುತ್ತಿದೆ. ಇವಾಗೇ ಒಂದಷ್ಟು ನಿಂತೋಗಿದೆ ವಿಮಾನ ಸೇವೆಗಳು. ಅದರಿಂದ ಇನ್ನೂ ನಿಂತೋಗ್ಬೋದು, ಇನ್ನೂ ಏನಾಗ್ತೈತೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದರಿಂದ ಮತ್ತು ಕುಟುಂಬದ ಒತ್ತಡ, ಸರ್ಕಾರ ಇವನ್ನೆಲ್ಲನೂ ದೃಷ್ಟಿಯಾಗಿಟ್ಟುಕೊಂಡು ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಂಡು ಭಾರತದ ಭಾರತೀಯರನ್ನು ಭಾರತಕ್ಕೆ ಕರೆತಂದರು. ಹೌದು ಸ್ನೇಹಿತರೆ, ಯಾಕೆ ತಂದರು ಈ ಭಾರತಕ್ಕೆ ವಾಪಸ್ ತಂದರು ಅಂತ ನೋಡೋದಾದರೆ, ಹೇಗೆ ತಂದರು ಅಂತ ನಾವು ನೋಡೋದಾದರೆ, ಸಾಮಾನ್ಯ ವಾಣಿಜ್ಯ ವಿಮಾನಗಳಲ್ಲಿ ಕರೆತಂದರು. ತೆಹರಾನ್, ದೆಹಲಿ, ಮುಂಬೈ, ಇನ್ನು ಕೆಲವರನ್ನು ಈ ಪಕ್ಕದ ದೇಶಗಳ ಮೂಲಕ ಟ್ರಾನ್ಸಿಟ್ ನಂತರ ಮೂಲಕ ವಾಪಸ್ ಕರೆತಂದರು. ಇನ್ನೂ ಹಲವಾರು ಇದ್ದರೆ, ಆದರೆ ಅವರು ಭಾರತ ಸರ್ಕಾರ ಪಾತ್ರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಮೂಲಕ, ಭಾರತೀಯ ರಾಯಭಾರಿ ಕಚೇರಿಯ ಮೂಲಕ ನಿರಂತರ ಸಂಪರ್ಕ ಮಾಡ್ತಾನೇ ಇದೆ. ತುರ್ತು ಸಹಾಯ ಸಂಖ್ಯೆ, ಪ್ರಯಾಣ ಸಲಹೆ, ಪರಿಸ್ಥಿತಿಯ ಮೇಲ್ವಿಚಾರಣೆ. ಸರ್ಕಾರ ಹೇಳಿದ್ದು ಪರಿಸ್ಥಿತಿ ಹದಗೆಟ್ಟರೆ ನಾವು ಸಹಾಯಕ್ಕೆ ಸಿದ್ಧಾಂತ. ಮೊದಲೇ ನಮ್ಮ ಭಾರತ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಕ್ಕಿ, ಅಲ್ಲಿ ಏನೇ ಆದರೂ ನಮ್ಮ ಭಾರತ ಸರ್ಕಾರ ನಿಮ್ಮ ಹಿಂದೆ ನಾವು ಇರ್ತೀರಿ, ಅದು ಏನೇ ಆಗಲಿ ಅಂದರೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದು ಸ್ನೇಹಿತರೆ, ಇಂದಿನ ಉದಾಹರಣೆ ತಗೊಂಡಾದರೆ ಮಧ್ಯಪ್ರದೇಶದಲ್ಲಿ ಉದ್ವೇಗತೆ ಹೆಚ್ಚಾದಾಗ ಭಾರತ ಸರ್ಕಾರ ಆಪರೇಷನ್ ಸಿಂಧು ಆರಂಭಿಸಿತ್ತು. ಸಾವಿರಾರು ಭಾರತ ವಿಶೇಷ ವಿಮಾನಗಳಿಂದ ಸುರಕ್ಷಿತವಾಗಿ ಭಾರತಕ್ಕೆ ಬಂದರು. ಈಗಿನ ಸಂದರ್ಭದಲ್ಲಿ ಅಗತ್ಯ ಬಿದ್ದರೆ ಅದೇ ಮಾದರಿ ಕಾರ್ಯಾಚರಣೆ ಮಾಡಲು ಅವಾಗ ಸಾವಿರಾರು ಜನಗಳನ್ನು ಸಮೇತ ಆವಾಗ ವಾಪಸ್ಸನ್ನು ಭಾರತಕ್ಕೆ ತಂದರು. ಅದೇ ರೀತಿ ಇವಾಗೂ ಸಮೇತ ಪರಿಸ್ಥಿತಿ ಏನನ್ನ ಅದೇ ಗೆಟ್ಟುಬಿಟ್ರೆ ಇರಾನ್ನಲ್ಲಿ ನಮ್ಮ ಭಾರತೀಯರನ್ನು ಸಂಪೂರ್ಣವಾಗಿ ಕರೆ ತಂದುಬಿಡ್ಬೋದು. ಹೌದು ಸ್ನೇಹಿತರೆ, ಇರಾನ್ನಲ್ಲಿ ಇನ್ನೂ ಉಳಿದ ಭಾರತೀಯ ಸಲಹೆ ನೋಡೋದಾದರೆ, ಭಾರತೀಯ ರಾಯಭಾರಿ ಕಚೇರಿ ಸೂಚನೆ ಅನುಸರಿಸ್ತಾ ಇದೆ. ಅನಗತ್ಯ ಪ್ರಯಾಣ ಬೇಡ, ಅಧಿಕೃತ ಮೂಲಕಗಳ ಮಾಹಿತಿ ನಂಬಿ. ಹೌದು ಸ್ನೇಹಿತರೆ, ಕೆಲವರನ್ನು ಇವಾಗ ಭಾರತ ಸರ್ಕಾರ ಕರೆತಂತು. ಅಂಥದ್ರಲ್ಲಿ ಕೆಲವುಗಳ ಪ್ರಶ್ನೆಗಳನ್ನು ಕೇಳಿದರು, ಏನು ನಡೀತಾ ಇದೆ ಇರಾನ್ನಲ್ಲಿ ಅಂತ ಕೇಳಿದಾಗ, ಇಂಟರ್ನೆಟ್ ಬಂದು, ಚಾರ್ಜಿಂಗ್ ಇಲ್ಲ, ಕರೆಂಟ್ ಇಲ್ಲ, ಆಚೆ ಹೋಗೋಕ್ಕಾಗ್ತಾ ಇಲ್ಲ, ನಾವು ಯಾರನ್ನು ಸಂಪರ್ಕ ಮಾಡಲು ಗೊತ್ತಾಗ್ತಾ ಇಲ್ಲ, ನಾವಿನ್ನು ಎಲ್ಲಿಗೆ ಹೋಗ್ತೀರೋ ಗೊತ್ತಿಲ್ಲ, ನಮ್ಮ ಸೇಫ್ಟಿಯಾಗಿ ಕರ್ಕೊಂಡು ಹೋಗ್ತೀರಾ ಇಲ್ಲ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ಭಾರತ ಸರ್ಕಾರ ಮೊದಲೇ ಇನ್ನು ಇವಾಗಿನ ಪರಿಸ್ಥಿತಿ ಈ ರೀತಿ ಇದೆ, ಇನ್ನು ಮುಂದೆ ಪರಿಸ್ಥಿತಿ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಅದರಿಂದ ಮೊದಲೇ ಯೋಚಿಸಿ ಇವರು ನಮ್ಮ ಭಾರತೀಯರನ್ನು ಮತ್ತೆ ನಮ್ಮ ತಾಯಿನಾಡಿಗೆ, ಭಾರತ ಎಂಬ ನೆಲಕ್ಕೆ ಅವರನ್ನು ಸುರಕ್ಷಿತವಾಗಿ ಹಿಂಪಡೆಯಿತು. ಹೌದು ಸ್ನೇಹಿತರೆ, ಇನ್ನು ಮುಂದೆ ಏನಾಗುತ್ತಿತ್ತೋ ಯಾರಿಗೂ ಗೊತ್ತಿಲ್ಲ ಇರಾನ್ನಲ್ಲಿ. ಅದಕ್ಕೆ ನಮ್ಮ ಮುಂದೆ ಯೋಚನೆ ಮಾಡಿ ನಮ್ಮ ಭಾರತ ವಾಪಸ್ ತಂದುಬಿಟ್ರು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನೀವು ಯಾರಾದರೂ ನಮ್ಮ ಚಾನಲ್ ಹೊಸಬ್ ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thank you.